Charmadi ghat ತಿರುವಿನಲ್ಲಿ ಸರ್ಕಾರಿ ಬಸ್ನ ಬ್ರೇಕ್ ಫೇಲ್ಯೂರ್ ಆಗಿದೆ. ಅದೃಷ್ಟವಶಾತ್ ಯಾವುದೇ ಅನಾಹುತ ಸಂಭವಿಸಿಲ್ಲ. ಚಾಲಕನ ಸಮಯ ಪ್ರಜ್ಞೆಯಿಂದ ತಪ್ಪಿದೆ ಭಾರಿ ಅನಾಹುತ ಅಂತಾನೆ ಹೇಳಬಹುದು. ಬಸ್ನ ಬ್ರೇಕ್ ಕಂಟ್ರೋಲ್ ತಪ್ತಾ ಇದ್ದಂತೆ ಡಿವೈಡರ್ಗೆ ಬಸ್ ಡಿಕ್ಕಿಯಾಗಿದೆ. ಡಿವೈಡರ್ಗೆ ಡಿಕ್ಕಿ ಹೊಡೆಸಿ ಸರ್ಕಾರಿ ಬಸ್ಸನ್ನ ನಿಲ್ಲಿಸಿದ್ದಾರೆ ಚಾಲಕ. ಕಡೂರಿನಿಂದ ಮಂಗಳೂರಿಗೆ ತೆರಳ್ತಾ ಇದ್ದಂತಹ ಸರ್ಕಾರಿ ಬಸ್ ಇದು ಅಂತ ಹೇಳಲಾಗಿದೆ. Chikkamagaluru ಜಿಲ್ಲೆಯ ಮೂಡಿಗೆರೆ ತಾಲೂಕಿನ charmadi ghat ತಿರುವಿನಲ್ಲಿ ನಡೆದಿರುವಂತಹ ಘಟನೆ ಇದು. ಇನ್ನು ಡಿಕ್ಕಿ ಹೊಡಿತಾ ಇದ್ದಂತೆ ಭಾರೀ ಪ್ರಮಾಣದ ಹೊಗೆ ಕೂಡ ಹೊರಬಂತಂತೆ. ಕಡೂರಿನಿಂದ ಮಂಗಳೂರಿಗೆ ತೆರಳ್ತಾ ಇದ್ದಂತಹ ಸರ್ಕಾರಿ ಬಸ್ ಗಮನಿಸ್ತಾ ಇದ್ದೀರಾ ನೀವು ಕೂಡ ದೃಶ್ಯಾವಳಿಗಳಲ್ಲಿ.
ಸಿಕ್ಬಿಡ್ತಾರೆ. ಆಡ್ಬಾರ್ದು, ಯಾರು ಗಾಬರಿ ಆಗಿಲ್ಲ.
ಇಳಿಜಾರಿನಲ್ಲಿ ಬ್ರೇಕ್ ಫೇಲ್ ಆದ ಹಿನ್ನೆಲೆಯಲ್ಲಿ ಹರಸಾಹಸವೇ ಪಟ್ಟಿದ್ದಾರೆ ಚಾಲಕ ಅಂತಾನೆ ಹೇಳಬಹುದು. ಇನ್ನು ಚಾಲಕನ ಸಮಯ ಪ್ರಜ್ಞೆಯಿಂದ 45 ಪ್ರಯಾಣಿಕರ ಜೀವ ಉಳಿದುಕೊಂಡಿದೆ. ಅದೃಷ್ಟವಶಾತ್ ಯಾರಿಗೂ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ, ಎಲ್ಲರೂ ಕೂಡ ಪಾರಾಗಿದ್ದಾರೆ.
ಬ್ರೇಕ್ ಫೇಲ್ ಆಗ್ತದೆ ಅಣ್ಣ. ನಿಲ್ಲಂಗಿಲ್ಲ.
43 ಪ್ರಯಾಣಿಕರು ಸೇರಿದಂತೆ ಚಾಲಕ ಮತ್ತು ನಿರ್ವಾಹಕ ಟೋಟಲ್ 45 ಮಂದಿ ಕೂಡ ಬಚಾವಾಗಿದ್ದಾರೆ.
ಆಪೋಸಿಟ್ ಒಂದು ಗಾಡಿ ಬಂದಿಲ್ಲ, ಅದೃಷ್ಟ ಚೆನ್ನಾಗಿದೆ. ಬಾರಿ ನಿಧಾನ ಅವಾಯ್ಡ್ ಮಾಡ್ಕೊಂಬಂದು ಸಿಕ್ಬಿಡ್ತಾರೆ. ಆಡ್ಬಾರ್ದು, ಯಾರು ಗಾಬರಿ ಆಗಿಲ್ಲ.
Chikkamagaluru ದಕ್ಷಿಣ ಕನ್ನಡ ಸಂಪರ್ಕಿಸೋ charmadi ghat ತಿರುವಿನಲ್ಲಿ ನಡೆದಿರುವಂತಹ ಘಟನೆ ಇದು. ಇಲ್ಲಂತೂ ಅಪಾಯಕಾರಿ ತಿರುವುಗಳಿದೆ ಅಂತಾನೆ ಹೇಳಬಹುದು. ಬರೀ ಅಪಾಯಕಾರಿ ತಿರುವುಗಳಿಂದಲೇ charmadi ghat ಕೂಡ ಕೂಡ್ಕೊಂಡಿದೆ. ಸೊ ಹೀಗಾಗಿ ಈಗಂತೂ ಇನ್ನೇನು ರಜೆಗಳು ಕೂಡ ಸ್ಟಾರ್ಟ್ ಆಗ್ತಾ ಇದೆ.
ಬ್ರೇಕ್ ಫೇಲ್ ಆಗ್ತದೆ ಅಣ್ಣ.
ಟ್ರಿಪ್ಪು ಅದು ಇದು ಅಂತ ಹೋಗುವಂತಹ ಯುವಕ ಯುವತಿಯರು ಕೂಡ ಕೊಂಚ ಕೇರ್ಫುಲ್ ಆಗಿ charmadi ಘಾಟ್ನಲ್ಲಿ ವಾಹನಗಳನ್ನ ಚಲಾಯಿಸಬೇಕು ಅಂತಾನೆ ಹೇಳಬಹುದು.
ನಿಲ್ಲಂಗಿಲ್ಲ. ಆಪೋಸಿಟ್ ಒಂದು ಗಾಡಿ ಬಂದಿಲ್ಲ, ಅದೃಷ್ಟ ಚೆನ್ನಾಗಿದೆ. ಬಾರಿ ನಿಧಾನ ಅವಾಯ್ಡ್ ಮಾಡ್ಕೊಂಬಂದು ಸಿಕ್ಬಿಡ್ತಾರೆ.
ಆದ್ರೆ ಇಲ್ಲಿ ಸರ್ಕಾರಿ ಬಸ್ನ ಬ್ರೇಕ್ ಫೇಲ್ ಆಗಿ ಈ ಘಟನೆ ಸಂಭವಿಸಿದೆ.
ಆಡ್ಬಾರ್ದು, ಯಾರು ಗಾಬರಿ ಆಗಿಲ್ಲ. ಬ್ರೇಕ್ ಫೇಲ್ ಆಗ್ತದೆ ಅಣ್ಣ.
ನಿಲ್ಲತ್ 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 ಅಂದ್ರೆ ಏನ್ ಮಾಡಿದ್ರು ನಿಲ್ಲಂಗಿಲ್ಲ.
ನಿಲ್ಲಂಗಿಲ್ಲ. ಆಪೋಸಿಟ್ ಒಂದು ಗಾಡಿ ಬಂದಿಲ್ಲ, ಅದೃಷ್ಟ ಚೆನ್ನಾಗಿದೆ. ಬಾರಿ ನಿಧಾನ ಅವಾಯ್ಡ್ ಮಾಡ್ಕೊಂಬಂದು ಸಿಕ್ಬಿಡ್ತಾರೆ. ಆಡ್ಬಾರ್ದು, ಯಾರು ಗಾಬರಿ ಆಗಿಲ್ಲ. ಬ್ರೇಕ್ ಫೇಲ್ ಆಗ್ತದೆ ಅಣ್ಣ.
ನಿಲ್ಲತ್ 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 ಅಂದ್ರೆ ಏನ್ ಮಾಡಿದ್ರು ನಿಲ್ಲಂಗಿಲ್ಲ.
ನಿಲ್ಲಂಗಿಲ್ಲ. ಆಪೋಸಿಟ್ ಒಂದು ಗಾಡಿ ಬಂದಿಲ್ಲ, ಅದೃಷ್ಟ ಚೆನ್ನಾಗಿದೆ. ಬಾರಿ ನಿಧಾನ ಅವಾಯ್ಡ್ ಮಾಡ್ಕೊಂಬಂದು ಸಿಕ್ಬಿಡ್ತಾರೆ.
ಸರ್, ನಿಜಕ್ಕೂ ಕೂಡ ಇಂತಹ ಘಟನೆಗಳು ನಡೆದಾಗ ಏನು ಜೀವವೇ ಬಾಯಿಗೆ ಬಂದಿರುತ್ತೆ ಅಂತಲೇ ಹೇಳಬಹುದು. ಇಂತಹ ತಿರುವಿನಲ್ಲಿ, ಅದು ಕೂಡ charmadi ghat ತಿರುವಿನಲ್ಲಿ ಇಂತಹ ಡೆಡ್ಲಿ ಆಕ್ಸಿಡೆಂಟ್ಗಳು ನಡೀತಾ ಇರ್ತವೆ. ಸೊ ಹೀಗಾಗಿ ಪ್ರಯಾಣಿಕರೆಲ್ಲರೂ ಕೂಡ ಒಂದು ಕ್ಷಣ ಭಯಭೀತರಾಗಿರ್ತಾರೆ ಅಂತಲೇ ಹೇಳಬಹುದು. ಗಮನಿಸಬಹುದು ಎಷ್ಟು ಮಟ್ಟಿಗೆ ದಟ್ಟವಾದಂತಹ ಹೊಗೆ ಕೂಡ ಹೊರಬರ್ತಾ ಇದೆ ಅನ್ನೋದರ ಕುರಿತಾಗಿ. ಈ ಕುರಿತಾಗಿ KSRTC ನಿಗಮ ಕೂಡ ಕೊಂಚ ಎಚ್ಚೆತ್ತುಕೊಳ್ಬೇಕು. ಯಾಕಂದ್ರೆ ಹಳೆ ಬಸ್ಗಳು ಈಗಲೂ ಕೂಡ ಸಂಚರಿಸ್ತಾ ಇರ್ತವೆ, ಕಾರ್ಯವನ್ನ ನಡೆಸ್ತಾ ಇರ್ತವೆ. ಸೊ ಆ ಬಸ್ಗಳೆಲ್ಲವೂ ಕೂಡ ಒಳ್ಳೆಯ ಕಂಟ್ರೋಲ್ನಲ್ಲಿ ಇದಾವ ಅಥವಾ ಏನು ಎತ್ತ ಸರ್ವಿಸ್ ಕೊಡಬೇಕಾ ಅನ್ನೋದ್ರ ಕುರಿತಾಗಿ KSRTC ನಿಗಮ ಕೂಡ ಈ ಕುರಿತಾಗಿ ಎಚ್ಚೆತ್ತುಕೊಳ್ಬೇಕಾಗಿದೆ. ಗಮನಿಸಬಹುದು ನೀವು ಕೂಡ ದೃಶ್ಯಾವಳಿಗಳಲ್ಲಿ ಡಿವೈಡರ್ಗೆ ಡಿಕ್ಕಿ ಹೊಡೆದಿದ್ದಕ್ಕೆ ಭಾರಿ ಅನಾಹುತ ತಪ್ಪಿತು ಅಂತಾನೆ ಹೇಳಬಹುದು. ಅದು ಕೂಡ ಚಾಲಕನೇ ಡಿವೈಡರ್ಗೆ ಡಿಕ್ಕಿ ಹೊಡೆಸ್ತಾರೆ ಅನ್ನೋ ಮಾಹಿತಿ ಕೂಡ ಸಿಕ್ಕಿರುವಂಥದ್ದು. ಅಥವಾ ಅಲ್ಲಿ ಡಿವೈಡರ್ ಇಲ್ಲ ಅಂದಿದ್ರೆ ಆ ತಿರುವಿನಲ್ಲಿ ಏನಾಗ್ತಾ ಇತ್ತು, ಬರೋಬ್ಬರಿ 45 ಪ್ರಯಾಣಿಕರ ಪರಿಸ್ಥಿತಿ ಇವತ್ತು ಏನಾಗ್ತಾ ಇತ್ತು ಅನ್ನೋ ಭಯ ಕೂಡ ಶುರುವಾಗುತ್ತೆ ಅಂತಾನೆ ಹೇಳಬಹುದು. ಬಟ್ ಯಾವುದೇ ಪ್ರಾಣಾಪಾಯ ಸಂಭವಿಸಿಲ್ಲ. 43 ಪ್ರಯಾಣಿಕರು ಪ್ಲಸ್ ನಿರ್ವಾಹಕ ಹಾಗೆ ಚಾಲಕ ಎಲ್ಲರೂ ಕೂಡ ಸೇಫ್ ಆಗಿದ್ದಾರೆ.
ಅವಾಯ್ಡ್ ಮಾಡ್ಕೊಂಬಂದು ಸಿಕ್ಬಿಡ್ತಲ್ಲ ಇದು. ಆಡ್ಬಾರ್ದು, ಯಾರು ಗಾಬರಿ ಆಗಿಲ್ಲ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.